ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ಬಳಿಯ ಶಿರೂರು ಗುಡ್ಡ ಕುಸಿತ ಸ್ಥಳವನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಂದು ಭೇಟಿ ನೀಡಿ ಪರಿಶೀಲಿಸಿದರು. ಈ ವೇಳೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಸೇರಿದಂತೆ ಜನಪ್ರತಿನಿಧಿಗಳು, ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಗುಡ್ಡ ಕುಸಿತ ಕಾರ್ಯಾಚರಣೆ ಪ್ರಗತಿಯ ಕುರಿತು ಎಸ್ಡಿಆರ್ಎಫ್ ಮತ್ತು ಎನ್ಡಿಆರ್ಎಫ್ ಸಿಬ್ಬಂದಿಗೆ ಎದುರಾಗುತ್ತಿರುವ ಸವಾಲುಗಳ ಕುರಿತು ಸಿಬ್ಬಂದಿಗಳ ಜೊತೆ ಚರ್ಚೆ ನಡೆಸಿದರು. ಈ ವೇಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಲಭ್ಯವಿರುವ ಎಲ್ಲ ಆಧುನಿಕ ತಂತ್ರಜ್ಞಾನ ಬಳಸಿ ಕಾರ್ಯಾಚರಣೆ ನಡೆಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಈ ಮಾರ್ಕ್ ಮಾಡಿದ ಎಲ್ಲ ಪಾಕೆಟ್ಸ್ ಅನ್ನ ನಿನ್ನೆ ರಾತ್ರಿ ಮತ್ತು ಇವತ್ತು ಬೆಳಿಗ್ಗೆ. ಹೌದು ಸರ್, ಹೌದು ಸರ್. ಹಾಂ, ಅವ್ರು ಅದನ್ನ ಇದು ತೊಗೊಂಬಂದಿದ್ರು ಸರ್, ಇದನ್ನು GPS ತೊಗೊಂಬಂದ್ರು ಸರ್, ರಡಾರ್ ತೊಗೊಂಬಂದು ಅವ್ರು ಮಾರ್ಕ್ ಮಾಡಿಕೊಟ್ರು ಸರ್. ಇದನ್ನ ಅದನ್ನು ಕ್ಲಿಯರ್ ಮಾಡಿ.
ಸರ್, ಅವರು ಕೇರಳ ಕಡೆಯಿಂದ ಬಂದಿದ್ದಾರೆ ಸರ್. ಅವರು ಉತ್ತರ ರೆಸ್ಕ್ಯೂನಲ್ಲಿ 41 ಜನ ಸೇವ್ ಮಾಡಿದ್ರು ಸರ್ ಆ ಟೀಮ್.